ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಹಾಕುವಂತಹ ಮತ್ತೊಂದು ವಿಶೇಷವಾಗಿರುವ ರಂಗೋಲಿಯನ್ನು ತಗೊಂಡು ಬಂದಿದ್ದೀನಿ. ಅಷ್ಟಲಕ್ಷ್ಮಿ ಕುಬೇರ ರಂಗೋಲಿ ಅಂತ ಕರೀತಾರೆ. ಅಕ್ಷಯ ತೃತೀಯ ದಿವಸ ಬಿಟ್ಟು ಬೇರೆ ದಿವಸದಲ್ಲೂ ಕೂಡ ಈ ರಂಗೋಲಿಯನ್ನು ಬಿಡಿಸ್ಬೋದು. ಅದರಲ್ಲಿ ವಿಶೇಷವಾಗಿ ಅಂತ ಹೇಳಿದ್ರೆ ಧನತ್ರಯೋದಶಿ, ದೀಪಾವಳಿ ಅಮಾವಾಸ್ಯೆ, ಹಾಗೆ ಪ್ರತಿ ಶುಕ್ರವಾರ ಹಾಗೂ ಮಂಗಳವಾರದ ದಿವಸ ಈ ರಂಗೋಲಿಯನ್ನು ಹಾಕ್ಬೋದು. ಹಾಗೆಯೇ ವಿಶೇಷ ದಿನಗಳಲ್ಲಿ ಸಹ ಈ ರಂಗೋಲಿಯನ್ನು ಹಾಕ್ಬೋದು ಸ್ನೇಹಿತರೆ. ಅಮಾವಾಸ್ಯೆ, ಪೌರ್ಣಮಿ, ಹಬ್ಬ ಹರಿದಿನಗಳಲ್ಲೂ ಸಹ ಈ ರಂಗೋಲಿಯನ್ನು ಹಾಕ್ಬೋದು. ವಿಶೇಷವಾಗಿ ಅಕ್ಷಯ ತೃತೀಯ ದಿವಸ ಹಾಕೊಳ್ಳೋದ್ರಿಂದ ಅಷ್ಟಲಕ್ಷ್ಮಿ, ಲಕ್ಷ್ಮೀ ಕುಬೇರರ ಅನುಗ್ರಹ ಸಿಕ್ಕುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಬನ್ನಿ, ಯಾವ ರೀತಿ ಈ ರಂಗೋಲಿಯನ್ನು ಹಾಕೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಒಂದು ಚೌಕಾಕಾರದಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಮೂರು ಮೂರು ಗೆರೆಗಳನ್ನು ಬರೋ ರೀತಿ ಹಾಕ್ಕೊಳ್ಬೇಕು. ಹಾಗೆ ನಿಮಗೆ ಅನುಕೂಲ ಆಗಲಿ ಅಂತ ನಾನು ಈ ಮೂರು ಮೂರು ಗೆರೆಗೂ ತುತ್ತುದಿಗೆ ಚುಕ್ಕಿಗಳನ್ನು ಇಡ್ತಾ ಇದ್ದೀನಿ. ಆ ಚುಕ್ಕಿಗಳಿಂದ ನೆಕ್ಸ್ಟ್ ಲೈನಿಗೆ ಇದನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ತುಂಬ ಸರಳವಾಗಿ ಹಾಕೊಳ್ಳುವಂತಹ ರಂಗೋಲೆ ಆದರೂ ಕೂಡ ಇದು ತುಂಬಾ ಪವರ್ಫುಲ್ಲಾದ ರಂಗೋಲೆ. ಹಾಗೆಯೇ ಇದನ್ನು ಯಾರು ತುಣಿದೋಗಿರೋ ಜಾಗದಲ್ಲಿ ಬಿಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಇದನ್ನು ರಂಗೋಲಿ ಪುಡಿಯಲ್ಲಿ ಹಾಕಬಾರ್ದು ಸ್ನೇಹಿತರೆ, ಅಕ್ಕಿ ಹಿಟ್ಟಿಂದನೇ ಈ ರಂಗೋಲಿಯನ್ನು ಬರಿಬೇಕಾಗುತ್ತೆ. ಈ ಅಕ್ಕಿ ಹಿಟ್ಟಲ್ಲಿ ಯಾಕೆ ರಂಗೋಲಿ ಬಿಡಿಸ್ಬೇಕು ಅಂತಂದರೆ, ನೀವು ಯಾವುದೇ ಮನೆ ಗೃಹ ಪ್ರವೇಶಕ್ಕೆ ಹೋಗಿರ್ತೀರ, ಇಲ್ಲ ದೇವಸ್ಥಾನಗಳಲ್ಲಾಗಿರಲಿ, ಎಲ್ಲೋದ್ರೂ ಸಹ ಅಕ್ಕಿ ಹಿಟ್ಟಿಂದನೇ ರಂಗೋಲಿ ಬಿಡಿಸಿರ್ತಾರೆ. ಹೋಮ ಹವನ ಮಾಡಬೇಕಾದ್ರೂ ಸಹ ಅಕ್ಕಿ ಹಿಟ್ಟಿಂದನೇ ಈ ರಂಗೋಲಿಯನ್ನು ಹಾಕಿರ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ರಂಗೋಲಿಯನ್ನು ಬಳಸೋದಿಲ್ಲ, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಅಕ್ಕಿ ಹಿಟ್ಟಿಂದ ನೀವು ರಂಗೋಲಿಯನ್ನು ಹಾಕ್ಬೋದು. ಅದನ್ನು ಹಾಕಿದ್ಮೇಲೆ ಸರಿಯಾದ ರೀತಿಯಲ್ಲಿ ವಿಸರ್ಜನೆಯನ್ನು ಮಾಡಿ ಕೊನೆಗೆ ಯಾರು ತುಣಿದೋಗಿರೋ ಜಾಗದಲ್ಲಿ ಹಾಕಬೇಕಾಗುತ್ತೆ. ಇಲ್ಲ ಇರುವೆಗಳು ಇರೋ ಗೂಡತ್ರ ಸಹ ಇದಕ್ಕೊಂದು ಸ್ವಲ್ಪ ಬೆಲ್ಲ ಬೆರೆಸಿ, ಇಲ್ಲ ಸಕ್ಕರೆ ಬೆರೆಸಿ ಹಾಕ್ಬಿಡಿ ಸ್ನೇಹಿತರೆ. ಇನ್ನು ಈ ರಂಗೋಲಿಯನ್ನು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡದ ಮುಂದೆ, ಈ ತುಳಸಿ ಗಿಡದ ಮುಂದೆ ಈ ರಂಗೋಲಿಯನ್ನು ಹಾಕಿದ್ರೆ ತುಂಬಾ ಶ್ರೇಯಸ್ಸು ಸ್ನೇಹಿತರೆ. ಮನೆಗೆ ಸಮೃದ್ಧಿ, ಐಶ್ವರ್ಯ, ಹಾಗೆ ನೆಮ್ಮದಿ ಎಲ್ಲವನ್ನು ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಗೊತ್ತಾಗುತ್ತೆ, ಪ್ರತಿ ಸಲನೂ ಈ ರಂಗೋಲಿ ಹಾಕಿದಾಗ ಒಂದು ಪಾಸಿಟಿವ್ ವೈಬ್ರೇಷನ್ ನಿಮಗೆ ಗೊತ್ತಾಗುತ್ತೆ.
ನಿಮಗೆ ಈ ಬೇಕಾದರೆ ಶುಕ್ರವಾರ ಪ್ರತಿ ಶುಕ್ರವಾರನೂ ಸಹ ಈ ರಂಗೋಲಿಯನ್ನು ಬಿಡಿಸ್ಬೋದು. ನೀವು ದೇವ್ರ ಮನೆಯಲ್ಲಿ ಹಾಕ್ಬೋದು ಸ್ನೇಹಿತರೆ. ಮತ್ತು ತುಳಸಿ ಗಿಡದ ಮುಂದೆ ಸಹ ಹಾಕೋಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಬಾಗಿಲಲ್ಲಿ ಎಲ್ಲೂ ಕೂಡ ಈ ರಂಗೋಲಿಯನ್ನು ಹಾಕಬೇಡಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಅಷ್ಟಲಕ್ಷ್ಮಿ ಕುಬೇರ ರಂಗೋಲಿ ಯಾವ ರೀತಿ ಬಿಡಿಸೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.